ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕನ್ನಡ ಮತ್ತು ತುಳು ಭಾಷೆಯಲ್ಲಿ ಈ ರೆಸಿಪಿಯನ್ನು ಹೇಳ್ತಾ ಇದ್ದೇನೆ, ಕೊನೆ ತನಕ ನೋಡಿ. ಇನಿತ ವಿಡಿಯೋ ಕನ್ನಡ ಬೊಕ ತುಳುಟುಂಡು. ಒಂಜಿ ವೀವರ್ ಎಂಕ್ ಕಮೆಂಟ್ ಪಾಡ್ದು ಪಂಡೆರ್, ಅಂಚೆ ಯಾನ್ ಈ ವಿಡಿಯೋನು ಕನ್ನಡ ತುಳುಟು ಮಲ್ತೊಂದುಲ್ಲೆ, ದಯದೀದ್ ಸಪೋರ್ಟ್ ಮಲ್ಪುಲೆ. ಪೂರಕ್ಲೆಲ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ರುಚಿ ರುಚಿಯಾಯಿನ ಪೆಲಕಾಯ್ದ ದೋಸೆ ಮಲ್ಪುಗ. ಕೆಲವರೆಗ್ ಪೆಲಕಾಯಿ ತಿಂಡನೆ ಆಪುಜಿ, ಐಕ್ ಒಂಜಿ ಟಿಪ್ಪುಲ ಪನ್ಪೆ. ಮುಲ್ಪ ಒಂಜಿ ಕಪ್ಪುದಾತ್ ತಾರೈ ಬೊಕ ಪೆಲಕಾಯಿ ದೆತ್ತೊಂದೆ, ಪಚ್ಚಿಲ ಅಜತ್ತಿ ಒಂದೆ, ಬೊಕ ಒಂಜಿ ಐನೆರ್ದ್ ಆಜಿ ಗಂಟೆ ಬೊದುಲ್ಪ ದೀತಿನ ಅರಿನ್ ಉಂದೆನ್ ಪೂರ ನಮ್ಮ ಸಣ್ಣ ಕಡೆವೊನೊಡು. ಹಲಸಿನ ಹಣ್ಣಿನ ದೋಸೆ ಮಾಡಲಿಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಹಲಸಿನ ಹಣ್ಣು, ಆಮೇಲೆ ಅಕ್ಕಿ, ನಾಲ್ಕರಿಂದ ಐದು ಗಂಟೆ ನೆನೆಸಿದ ಅಕ್ಕಿಯನ್ನು ನಾವು ತಗೋಬೇಕು. ಇವೆಲ್ಲವನ್ನು ನುಣ್ಣಗೆ ನಾವು ರುಬ್ಕೋಬೇಕು. ಮತ್ತೊಂದು ಫ್ರೆಂಡ್ಸ್, ಕೆಲವರಿಗೆ ಹಲಸಿನ ಹಣ್ಣು ಅಥವಾ ಅದರ ತಿಂಡಿ ಯಾವುದನ್ನು ತಿಂದರೂ ಕೂಡ ಆಗಲ್ಲ, ಅದಕ್ಕೂ ಒಂದು ನಾನಿಲ್ಲಿ ಟಿಪ್ಪೆ ಹೇಳ್ತಾ ಇದ್ದೇನೆ. ಇತ್ತೆ ತುಲೆ ಅರಿತ ಡಬ್ಬಲ್ ದಾತು ಪೆಲಕಾಯಿ ದೆತ್ತೊನೊಡು. ಒಂತೆಂತನೆ ಪಾಡ್ದೆ ಒಂಜಿ ಮೂಜಿ ಸಲ ಈ ಪೆಲಕಾಯಿನ ಕಡೆ ಉಂಡೆ. ಅಂಚನೆ ಅರಿಕೆ ಇತ್ತೆ ನಾನು ಅರ್ಧ ಚಮಚ ಎಡ್ಡೆ ಮುಂಚಿ, ಒಂಜಿ ರಡ್ಡ್ ಏಲಕ್ಕಿ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆವೆ. ಎಡ್ಡೆ ಮುಂಚಿ ಪಾಡಂಡ ಕೆಕ್ಕಿಲ್ ಸುಡು ಬರ್ಪುಂಡು, ಅವು ಖಂಡಿತ ಬರ್ಪುಜಿ, ಎಡ್ಡೆ ಆಪುಂಡು, ಬೊಕ ಟೇಸ್ಟ್ ಎಲ್ಲ ಎಡ್ಡೆ ಕೊರ್ಪುಂಡು ಏಲಕ್ಕಿ ಪಾಡ್ನದ ಹತ್ರ. ಇಲ್ಲಿ ನಾನು ಕಾಳು ಮೆಣಸು ಹಾಕಿದೆ. ಅದು ಹಾಕೋದ್ರಿಂದ ಕೆಲವರಿಗೆ ಇದು ಹಣ್ಣಿನ ದೋಸೆ ಅಥವಾ ಹಣ್ಣು ತಿಂದಾಗ ಕುತ್ತಿಗೆ ಸುಟ್ಟ ಹಾಗೆ ಒಂಥರ ಕೆರೆತ ಎಲ್ಲ ಉಂಟಾಗ್ತದೆ. ಇದು ಹಾಕೋದ್ರಿಂದ ಯಾವುದೇ ಸಮಸ್ಯೆ ಬರೋದಿಲ್ಲ. ಇವಾಗ ನಿಮ್ಮ ಅನುಸಾರ ನೀವು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂತೆ ಉಪ್ಪು ಪಾಡ್ದು ನಿಕ್ಕುಲ ಅನುಸಾರ ಬಂದನ್ನು ರೆಡಿ ಮಲ್ತೊಂದು ಆಕಿನ ಒಂಜಿ ಬೆಚ್ಚ ಬೆಚ್ಚ ತವಾಗ ಒಂತೆ ನೀರು ಪಾಡ್ದು ಒಚ್ಚಿದು ದೋಸೆನ ಮೈಪುಗ ನಮ. ಇತ್ತೆ ದೋಸೆನ ಮೈತೊಂದುಲ್ಲೆ. ಮಸ್ತ್ ತೆಲ್ಪುಲತ್ತು ಮಸ್ತ್ ದಪ್ಪಲತ್ತು ನಮ ಇಂಚ ಬುಡ್ಪವೊಡು. ಬೊಕ ಒಂತೆ ಕಾಯಿಗಿನ ಮಿತ್ತುಗ್ ನೆಯ್ಲ ಆಪುಂಡು, ಅಂಚನೆ ಎಣ್ಣೆಲ ಆಪುಂಡು. ಮೇಲುಗು ಚೂರು ಪಾಡಂಡ ಆಂಡ್ ಕಮ್ಮೆನ ಬರೊಂದುಂಡು ಪೆಲಕಾಯ್ದ. ಬೆಚ್ಚ ಬೆಚ್ಚ ದೋಸೆ ಅಂತೂ ತಿಂದು ನನಗೆ ಗೊತ್ತಾಪುಜಿ, ಆತ ಶೋಕ ಆಪುಂಡು. ನೆಕ್ಕ್ ಚಟ್ನಿ ಅತನ ಸಾರು ದಾಲ ಬೋಡೊಂದಿಜ್ಜಿ. ಇತ್ತೆ ಒಂದೆ ನಮ ಮಗ್ತ್ ಪಾಡ್ಗ. ಇತ್ತೆ ನೆಕ್ಕ್ಯಾನ್ ಎಣ್ಣೆ ಪೂರ ದಾಲ ಪಾಡ್ದಿಜ್ಜಿ, ಮೇಲುಗ್ ಮಗ್ತ್ ಪಾಡಿಯದುಲೆ ಶೋಕಾದ್ ಬೈದುಂಡು. ನೋಡಿ, ಹಿಟ್ಟು ರೆಡಿಯಾಗಿದೆ. ಆಮೇಲೆ ತವ ಬಿಸಿಯಾದ ನಂತರ ಅದಕ್ಕೆ ನಾವು ಹಿಟ್ಟನ್ನು ಹಾಕಿ ಸ್ವಲ್ಪ ಮೀಡಿಯಂ ದಪ್ಪ ಈ ದೋಸೆಯನ್ನು ಹಾಕೋಬೇಕು. ಬೇಕಾದರೆ ಮೇಲೆ ಎಣ್ಣೆ ಅಥವಾ ತುಪ್ಪ ಕೂಡ ಹಾಕೋಬೋದು. ಮೊದಲಿನ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಣ್ಣೆ ತುಪ್ಪ ಹಾಕಿಲ್ಲ. ಇವಾಗ ನಾನು ತುಪ್ಪ ಹಾಕಿ ಒಂದು ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ಅದೇ ರೀತಿ ಎರಡನೇ ದೋಸೆ ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ತವದ ಮೇಲೆ ಒರೆಸಿ ಆಮೇಲೆ ದೋಸೆಯನ್ನು ಹೀಗೆ ಬಿಡಿಸಿ ಇದು ಕಾದ ನಂತರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಎರಡು ಬದಿ ಕಾಯಿಸ್ಕೋಬೇಕು. ತುಂಬ ರುಚಿ ರುಚಿಯಾದ ಹಲಸಿನ ಹಣ್ಣಿನ ದೋಸೆ. ಇದಕ್ಕೆ ಚಟ್ನಿ ಸಾರು ಏನೂ ಬೇಕಾಗಿಲ್ಲ. ಬಿಸಿ ಬಿಸಿಯಾದ ದೋಸೆ ತಿಂತಾ ಇದ್ದರೆ ಪ್ಲೇಟ್ ಖಾಲಿ ಆಗೋದೇ ಗೊತ್ತಾಗೋದಿಲ್ಲ. ನೋಡಿ, ಈಗ ನಾನು ಈ ದೋಸೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಎರಡು ಬದಿ ಚೆನ್ನಾಗಿ ಕಾಯಿಸ್ತಾ ಇದ್ದೇನೆ. ಇದು ತುಲೆ ನೆಕ್ಕಿ ಚೂರು ನೆಯ್ಯಿ ಪಾಡ್ದು ರಡ್ಡು ಬದಿಲ ಶೋಕು ಕಾಯ ಉಂಡೆ. ಘಮ ಘಮ ಪನ್ಪಿನ ಗುಜ್ಜೆದ ದೋಸೆ ರೆಡಿ ಆಂಡ್. ಬೇಗ ಆಪುಂಡು. ಅರಿ ಒಂಜಿ ಬೊದಲ್ದಿತ್ತುಂಡಾಂಡ್ ದೋಸೆ ರಪ್ಪ ನಮ ಕಡೆದು ಮಲ್ತುಂಡ ಆಂಡ್. ತುಂಬ ಬೇಗ ಆಗ್ತದೆ. ಅಕ್ಕಿ ಮೊದಲು ನೆನೆಸಿದ್ರೆ ಸಾಕು, ಮತ್ತು ರಪ್ಪ ರುಬ್ಬಿಯದನ್ನು ನಾವು ಮಾಡ್ಕೋಬಹುದು. ಈ ದೋಸೆಯನ್ನು ಬಿಸಿ ಬಿಸಿ ದೋಸೆ ಘಮ ಘಮ ಅಂತ ಉಂಟು. ಮೇಲೆ ತುಪ್ಪ ಕೂಡ ಹಾಕಿದ್ದೇವೆ. ಇದನ್ನು ಈಗ ತಿಂತಾ ಇದ್ದರೆ ಖಾಲಿ ಆಗೋದೇ ಗೊತ್ತಾಗೋದಿಲ್ಲ. ನಾವು ಇದಕ್ಕೆ ಕಾಳುಮೆಣಸು ಕೂಡ ಹಾಕಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಕೂಡ ಇಲ್ಲ. ಇದು ತುಲೆ ಒಂಜಿ ಪ್ಯಾನ್ಗ್ ಎಲ್ಲೆಲ್ಲ ದೋಸೆಲ್ಲ ಮಲ್ತೊನಲ್ಲಿ ಜೋಕ್ಲೆಗ್ ಒಂದು ರಪ್ಪ ತೂನಗ ಪ್ಯಾನ್ ಕೇಕ್ ತೂಯಿಲಕ್ಕ ಆಪುಂಡಂಚ ಎಲ್ಲೆಲ್ಲ ದೋಸೆ ಎಲ್ಲ ಮಲ್ತದ ನಮ ಚೂರು ದಪ್ಪ ದೋಸೆ ಮಲ್ತದಲ್ಲ ಜೋಕ್ಲೆಗ್ ಕೊರೊಲಿ. ಇವಾಗ ನಾನು ಇದು ನೋಡಿ ಸಣ್ಣ ಸಣ್ಣ ದೋಸೆ, ಸ್ವಲ್ಪ ದಪ್ಪ ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ಮಕ್ಕಳಿಗೆ ಇದು ನೋಡುವಾಗ ಪ್ಯಾನ್ ಕೇಕ್ ಥರ ಕಾಣ್ತದೆ. ಖಂಡಿತ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೀಗೆ ಕೂಡ ಮಾಡ್ಕೋಬೋದು ಅಥವಾ ಸ್ವಲ್ಪ ತೆಳು ಕೂಡ ಮಾಡ್ಕೋಬಹುದು. ರುಚಿ ರುಚಿಯಾದ ಹಲಸಿನ ಹಣ್ಣಿನ ದೋಸೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ತುಲೆ ಜೋಕ್ಲೆಗ್ ಪ್ಯಾನ್ ಕೇಕ್ದ ಲಕ್ಕನೆ ತೋಜುಂಡು, ಒಂದು ಅಂಚನೆ ತೋಜುಂಡು ಕಲರ್ ತುಲೆ ಶೋಕು ಬೈದಂಡು. ಖಂಡಿತ ಜೋಕ್ಲೆಗ್ ಇಷ್ಟ ಆಪುಂಡು. ನಿಕುಲು ನನ್ನ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ದಿಜಿಂಡ ದಾಯಿಗ್ ತಡ ಸಬ್ಸ್ಕ್ರೈಬ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪ್ಲೆ. ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆಗೆ ಆಯ್ನಾತ್ ಶೇರ್ ಮಲ್ತೊನ್ಲೆ. ಅಂಚನೆ ಲೈಕ್ ಕಮೆಂಟ್ ಕೊರಿಯರೆ ಮರಪೊರ್ಚಿ. ರುಚಿ ರುಚಿ ಆಯ್ನ ಗುಜ್ಜೆದ ದೋಸೆ ಅತಂಡ ಪೆಲಕಾಯ್ದ ದೋಸೆ ರೆಡಿ ಆಂಡ ಏತ್ ಬೇಗ ಆಪುಂಡು. ಮಸ್ತ್ ಬಂಗಲೆಜ್ಜಿ ಅರಿ ಬೊದಲುತ್ತಂಡ ಆಂಡ್ ರುಚಿ ರುಚಿ ಆಯ್ನ ದೋಸೆ ರೆಡಿ ಆಂಡ್. ನೆಕ್ಕೊಂಜಿ ಬೆಚ್ಚ ಬೆಚ್ಚ ಚಾ ಇತ್ತಂಡ ಪ್ಲೇಟ್ ಖಾಲಿ ಆಯ್ನನೇ ಗೊತ್ತಾಪುಜಿ. ತುಲೆ ಒಂಜಿ ಕಟ್ ಮಲ್ತಲ ತೋಜ್ಪೊಂದುಲೆ ಏತ್ ಸಾಫ್ಟ್ ಆದ್ ಬೈದುಂಡು ತುಲೆ, ಬಾರಿ ಶೋಕಾದ್ ಬೈದುಂಡು. ಕಡೆ ಮುಟ್ಟ ತೂಯಿನೈಕ್ ಮಸ್ತ್ ಧನ್ಯವಾದ.